Congress is a burning house. ಒಂದು ಕಾಂಗ್ರೆಸ್ ಪಕ್ಷ ಇದು ಒಂದು ಸುಟ್ಟ ಮನೆ. ಈ ಸುಟ್ಟ ಮನೆಗೆ ನೀವು ಯಾರು ಪ್ರವೇಶ ಮಾಡಬೇಡ್ರಿ, ಈ ಸುಟ್ಟ ಮನೆಯಲ್ಲಿ ಹೋದರೆ ನೀವೆಲ್ಲ ಸುಟ್ಟು ಹೋಗ್ತೀರ ಹೇಳಿದರು. ನಾವಿವತ್ತು ಆ ಸುಟ್ಟ ಮನೆಗೆ ಎಲ್ಲ ಓಟ್ ಹಾಕಿ ನಾವು ಗೆಲ್ಲಿಸಿ ಇವತ್ತು ನಾವು ಸುಟ್ಟೋಗ್ತಾ ಇದ್ದೀರಿ.
ಈ ಮಾಧ್ಯಮ ಮಿತ್ರರು, ನಾವು ಏನು ಕೂಗು ನಿಮ್ಗೆ ಹೇಳ್ಕೊತಾ ಇದ್ವಿ, ಅದನ್ನು ಜನಕ್ಕೆ ಮುಟ್ಟಿಸಿ, ಸರ್ಕಾರಕ್ಕೆ ಮುಟ್ಟಿಸಿ, ಛೀಮಾರಿ ಹಾಕ್ಬೇಕು. ನೀವೇ ನೀವೇ ಅದನ್ನು ಮುಂದೆ ತರಬೇಕು ಅಂತ ಹೇಳಿದ್ರೆ ಅದ್ರಲ್ಲಿ ನಿಮ್ಮ ಕೈಯಲ್ಲಿದೆ. ಹಾಗಾಗಿ ನಾವು ಮಾಧ್ಯಮ ಮಿತ್ರರಲ್ಲಿ ತುಂಬ ರಿಕ್ವೆಸ್ಟಾಗಿ ಕೇಳೋದು, ಇದನ್ನು ಜನಕ್ಕೆ ಮುಟ್ಟಿಸಿ ಸರ್ಕಾರ.
ಬಾಬಾ ಸಾಹೇಬ್ರು ಅಂಬೇಡ್ಕರ್ ಆ ದಿನಗಳಲ್ಲಿ ಇತಿಹಾಸ ಪುಟಗಳಲ್ಲಿ ಅವ್ರು ಹೇಳಿದರು, Congress is a burning house. ಒಂದು ಕಾಂಗ್ರೆಸ್ ಪಕ್ಷ ಇದು ಒಂದು ಸುಟ್ಟ ಮನೆ. ಈ ಸುಟ್ಟ ಮನೆಗೆ ನೀವು ಯಾರು ಪ್ರವೇಶ ಮಾಡಬೇಡ್ರಿ, ಈ ಸುಟ್ಟ ಮನೆಯಲ್ಲಿ ಹೋದರೆ ನೀವೆಲ್ಲ ಸುಟ್ಟು ಹೋಗ್ತೀರ ಹೇಳಿದರು. ನಾವಿವತ್ತು ಆ ಸುಟ್ಟ ಮನೆಗೆ ಎಲ್ಲ ಓಟ್ ಹಾಕಿ ನಾವು ಗೆಲ್ಲಿಸಿ ಇವತ್ತು ನಾವು ಸುಟ್ಟೋಗ್ತಾ ಇದ್ದೀರಿ. ಬಂಧುಗಳೇ, ಏನಿವತ್ತು ಕಾಂಗ್ರೆಸ್ಸು ಹಠಾವೋ ದಲಿತ ಬಚಾವೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮಕ್ಕೆ ನಾವು ಆನೇಕಲ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಒಂದು ಎರಡು ಸಾವಿರ ಜನಗಳ ಮುಖಾಂತರ ನಾವು ಈ ಕರ್ನಾಟಕ ಇಂದ ಸಂಘಟನೆ ಒಕ್ಕೂಟಕ್ಕೆ ನಾವು ಬೆಂಬಲ ಕೊಡ್ತೀರಿ. ನಾವು ಸಹ ಇಲ್ಲಿಂದ ಒಂದೂವರೆ ಸಾವಿರ ಎರಡು ಸಾವಿರ ಜನ ನಾವು ಆಗಮಿಸ್ತಾ ಇದ್ದೀವಿ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಹಟಾವೋ ದಲಿತ್ ಬಚಾವೋ ಅನ್ನೋ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ ಫ್ರೀಡಮ್ ಪಾರ್ಕಲ್ಲಿ. ಹಾಗಾಗಿ ನಾವೆಲ್ಲ ಸೇರಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇಲ್ಲಿ ಬ ಪಾಲ್ಗೊಂಡು ಈ ಯಶಸ್ವಿ ಮಾಡಿಕೊಡ್ಬೇಕು. ಈ ರಾಜಕೀಯ ವ್ಯಕ್ತಿಗಳನ್ನ ಮಟ್ಟ ಹಾಕ್ಬೇಕಂದ್ರೆ ನಾವು ದಲಿತರೆಲ್ಲ ಎದ್ ಎದ್ದೊಳ್ಬೇಕು. ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ. ಲಾಸ್ಟ್ ಟೈಮು ಜಡ್ಜು ಅವರು, ಅವ್ರ ಹೆಸರೇನು ಒಂದು ಮಲ್ಲಿಕಾರ್ಜುನ ಖರ್ಗೆ ಅವರ ವಿರು ಗೌಡ ಸಾರಿ ಮಲ್ಲಿಕಾರ್ಜುನ ಗೌಡ ಅವರ ವಿರುದ್ಧ ನಾವು ಒಂದು ಸಮಾವೇಶ ಹಮ್ಮಿಕೊಂಡ್ವಿ.
ಮಲ್ಲಿಕಾರ್ಜುನ ಗೌಡ. ಗೌಡ ಗೌಡ ಮಲ್ಲಿಕಾರ್ಜುನ ಗೌಡ.
ಲಕ್ಷಾಂತರ ಜನ ಸೇರಿದ್ವಿ. ಎಲ್ಲ ಹಿರಿಯ ಮುಖಂಡರು, ರಾಜ್ಯ ಬೇರೆ ನಮ್ಮ ಕಡೆಯಿಂದ ಎಲ್ಲ ಬಂದು ಸೇರಿ ಒಂದು ಹೋರಾಟವನ್ನು ಹಮ್ಮಿಕೊಂಡು ಹನ್ನೊಂದು ಗಂಟೆ ಕೂತ್ಕೊಂಡಿದ್ದಕ್ಕೆ ಫ್ರೀಡಮ್ ಪಾರ್ಕ್ ಮುಂದೆಗಡೆ ಸಂಜೆ ಆರು ಗಂಟೆವರೆಗೂ ಇದ್ವಿ. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು. ಬೊಮ್ಮಾಯಿಯವರಲ್ಲಿ ಬರೋದಕ್ಕೆ ಆರೂವರೆ ಗಂಟೆ ತೊಗೊಂತು. ಅದು ಹೆಚ್ಚು ಲಕ್ಷಾಂತರ ಜನ ನಾವು ಸೇರಿ ಮಾಡೋದು ಕಾರ್ಯಕ್ರಮ. ನಾವು ನೀರುಗಳು ಇಲ್ಲ ಅಲ್ಲಿ, ಊಟ ಇಲ್ಲ, ಕೂತಿದ್ದ ಜನ ಮೇಲೆ ಕೇಳಲಿಲ್ಲ. ಅಂಥ ಹೋರಾಟವನ್ನು ಮಾಡಿದಾಗ್ಲೂ ನಮ್ಮ ಹೋರಾಟವನ್ನು ನಮ್ಮ ನಮ್ಮ ಬಗ್ಗೆ ಏನೋ ಅವರು ಏನು ತಗೋಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲದೆ ಇರೋಂಥ ಸರ್ಕಾರದಲ್ಲಿ ನಾವು ಬದುಕ್ತಾ ಇದ್ದೀವಿ.
ಅವ್ರ ಬಗ್ಗೆ ಕ್ರಮ ತಗೊಂಡಿಲ್ಲ.
ಹಾಗಾಗಿ ಮಾಧ್ಯಮ ಮಿತ್ರರು, ನಾವು ಏನು ಕೂಗು ನಿಮ್ಗೆ ಹೇಳ್ಕೊತಾ ಇದ್ವಿ, ಅದನ್ನು ಜನಕ್ಕೆ ಮುಟ್ಟಿಸಿ, ಸರ್ಕಾರಕ್ಕೆ ಮುಟ್ಟಿಸಿ, ಛೀಮಾರಿ ಹಾಕ್ಬೇಕು. ನೀವೇ ನೀವೇ ಅದನ್ನು ಮುಂದೆ ತರಬೇಕು ಅಂತ ಹೇಳಿದ್ರೆ ಅದ್ರಲ್ಲಿ ನಿಮ್ಮ ಕೈಯಲ್ಲಿದೆ. ಹಾಗಾಗಿ ನಾವು ಮಾಧ್ಯಮ ಮಿತ್ರರಲ್ಲಿ ತುಂಬ ರಿಕ್ವೆಸ್ಟಾಗಿ ಕೇಳೋದು, ಇದನ್ನು ಜನಕ್ಕೆ ಮುಟ್ಟಿಸಿ, ಸರ್ಕಾರಕ್ಕೆ ಮುಟ್ಟಿಸಿ. ಈ ಸಮಾವೇಶ ನಮ್ಮದು, ನಮಗೋಸ್ಕರ ಅಲ್ಲ, ಇಡೀ ನಮ್ಮ ಏನು ಹಿಂದುಳಿದ ವರ್ಗದಲ್ಲಿ ಯಾರಿದ್ದಾರೆ ಎಲ್ಲ ಜಾತಿ ಜನಾಂಗಕ್ಕೆ ಸೇರಿರೋಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರೋಂಥ ಕೊಡುಗೆ ನಾವು ಕೇಳ್ಕೊತಾ ಇರೋದು. ಹಾಗಾಗಿ ಇದನ್ನು ನಿಮ್ಮ ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ.